Hi friends, welcome to Kannada moral stories. ಸೌಮ್ಯಾಗೆ ಈಗ ಎಚ್ಚರವಾಗಿತ್ತು. ಅವಳು ನಿಧಾನವಾಗಿ ಕಣ್ಣು ಬಿಟ್ಟು ನೋಡುತ್ತಿದ್ದಳು. ಅವಳ ಮೈಕೈಯೆಲ್ಲ ತುಂಬ ಭಯಂಕರವಾಗಿ ನೋವು ಬರುತ್ತಿತ್ತು. ನಾನು ಇಲ್ಲಿ ಯಾಕೆ ಮಲಗಿದ್ದೇನೆ ಎಂದು ಅವಳು ಆಲೋಚಿಸುತ್ತಿದ್ದಳು. ಅವಳು ತನ್ನ ಮೈಮೇಲಿರುವ ಬೆಡ್ಶೀಟನ್ನು ತೆಗೆಯಲು ನೋಡಿದಳು. ಅಷ್ಟರಲ್ಲಿಯೇ ಅವಳಿಗೆ ಅರಿವಾಗಿತ್ತು, ಅವಳ ಮೈಮೇಲೆ ಬಟ್ಟೆಗಳೇ ಇರಲಿಲ್ಲ ಎಂದು. ಇದು ಹೇಗೆ ನಡೆಯಿತು? ನಾನು ಇಲ್ಲಿಗೆ ಹೇಗೆ ಬಂದೆ? ನಾನು ಮತ್ತು ರಮ್ಯಾ ರಾಹುಲ್ಗೆ ನನ್ನ ಬುಕ್ಸನ್ನು ಕೊಡಲು ಬಂದಿದ್ದೆವು. ರಮ್ಯಾ ಎಲ್ಲಿದ್ದಾಳೆ? ಅವಳಿಗೇನಾಯಿತು? ರಾಹುಲ್ ಎಲ್ಲಿದ್ದಾನೆ? ನನ್ನ ಜೊತೆ ಈ ರೀತಿ ನಡೆದಿದೆ ಎಂದು ಅವನಿಗೆ ಗೊತ್ತಾ? ಇಲ್ಲದಿದ್ದರೆ ಅವನೇ ಇದನ್ನು ಮಾಡಿದನಾ? ಇಲ್ಲ ಇಲ್ಲ, ಅವನು ಈ ರೀತಿ ಮಾಡಲು ಸಾಧ್ಯವಿಲ್ಲ. ಅವನು ನನ್ನನ್ನು ತುಂಬ ಪ್ರೀತಿಸುತ್ತಾನೆ. ನಾನು ಈ ರೀತಿ ಮಾಡಲು ಸಾಧ್ಯವಿಲ್ಲ. ಮತ್ತೆ ನನ್ನ ಜೊತೆ ಈ ರೀತಿ ಯಾರು ಮಾಡಿದರು ಎಂದು ಅವಳು ಈಗ ಅಳುತ್ತಿದ್ದಳು. ಅವಳಿಗೆ ಈಗ ಏನು ಮಾಡಬೇಕೆಂದು ದಿಕ್ಕೇ ತೋಚಲಿಲ್ಲ. ತಕ್ಷಣ ನೆಲದ ಮೇಲೆ ಬಿದ್ದಿದ್ದ ಅವಳ ಬಟ್ಟೆಗಳನ್ನು ತೆಗೆದು ಹಾಕಿಕೊಂಡು ಅವಳು ಬಾಗಿಲು ಓಪನ್ ಮಾಡಲು ಪ್ರಯತ್ನಿಸಿದಳು. ಆದರೆ ಆ ರೂಮಿನ ಬಾಗಿಲು ಓಪನ್ ಆಗಲೇ ಇಲ್ಲ. ಅದನ್ನು ಯಾರೋ ಹೊರಗಡೆಯಿಂದ ಲಾಕ್ ಮಾಡಿದ್ದರು. ಅವಳು ಈಗ ಜೋರಾಗಿ ಅಳುತ್ತಾ ಬಾಗಿಲು ತಟ್ಟುತ್ತಿದ್ದಳು. ಹೆಲ್ಪ್ ಹೆಲ್ಪ್ ಎಂದು ಅವಳು ಎಷ್ಟು ಬಾಗಿಲು ತಟ್ಟಿದರೂ ಯಾರೂ ಬಾಗಿಲು ತೆರೆಯಲಿಲ್ಲ. ಅವಳು ಸುಸ್ತಾಗಿ ಅಲ್ಲೇ ಕೆಳಗಡೆ ಕುಸಿದು ಬಿದ್ದಳು. ರಾಹುಲ್ ಆ ಊರಿನಲ್ಲಿ ತುಂಬ ಶ್ರೀಮಂತರಾದ ಕುಟುಂಬದ ಒಬ್ಬನೇ ಮಗ. ರಾಹುಲ್ ಮತ್ತು ಸೌಮ್ಯ ಒಬ್ಬರನ್ನೊಬ್ಬರು ಪ್ರೀತಿಸುತ್ತಿದ್ದರು. ಅವನು ಎಷ್ಟೋ ಬಾರಿ ಸೌಮ್ಯಾಳಿಗೆ ಅವನ ಪ್ರೀತಿಯನ್ನು ವ್ಯಕ್ತಪಡಿಸುತ್ತಿದ್ದ. ಅವನು ಅವಳನ್ನು ಹೋಟೆಲ್ಗೆ, ಪಬ್ಗಳಿಗೆ, ಹಾಲಿಡೇಸ್ಗೆ ಎಂದು ಕರೆಯುತ್ತಿದ್ದ. ಆದರೆ ಸೌಮ್ಯ ಅದಕ್ಕೆಲ್ಲ ಒಪ್ಪಿಕೊಳ್ಳಲಿಲ್ಲ. ಅವಳು ಮೊದಲು ನಾನು ಓದಿ ನನ್ನ ಗುರಿ ಮುಟ್ಟಬೇಕು ಎಂದು ಹೇಳುತ್ತಿದ್ದಳು. ಯಾವಾಗಲೂ ಅವಳು ಓದುವುದರಲ್ಲಿ ಮಾತ್ರ ಗಮನ ಹರಿಸುತ್ತಿದ್ದಳು. ಈ ಪ್ರೀತಿ ಪ್ರೇಮ ಇದರಲ್ಲಿ ಅವಳಿಗೆ ಹೆಚ್ಚಾಗಿ ನಂಬಿಕೆ ಇರಲಿಲ್ಲ. ಅವಳು I A S ಆಗಬೇಕೆಂಬ ಕನಸು ಕಂಡಿದ್ದಳು. ನಾನು ನನ್ನ ಗುರಿ ಮುಟ್ಟಿದ ಮೇಲೆ ಪ್ರೀತಿ ಪ್ರೇಮ ಎಂದು ಅಂದುಕೊಳ್ಳುತ್ತಿದ್ದಳು. ರಾಹುಲ್ ತುಂಬ ಶ್ರೀಮಂತನಾಗಿದ್ದರಿಂದ ಅವನು ಅಷ್ಟಾಗಿ ಕಾಲೇಜಿಗೆ ಬರುತ್ತಿರಲಿಲ್ಲ. ಅವನಿಗೆ ವಿದ್ಯೆಯಲ್ಲಿ ಅಷ್ಟೊಂದು ಇಂಟ್ರೆಸ್ಟ್ ಕೂಡ ಇರಲಿಲ್ಲ. ಹೇಗಿದ್ದರೂ ಅವರ ಅಪ್ಪ ಕಾಲೇಜ್ಗೆ ಡೊನೇಷನ್ ಕೊಟ್ಟು ಹೆಲ್ಪ್ ಮಾಡುತ್ತಿದ್ದರು. ಆ ಕಾಲೇಜಿನಲ್ಲಿ ಅವರು ಕೂಡ ಒಬ್ಬ ಟ್ರಸ್ಟಿ ಆಗಿದ್ದರು. ಆ ದಿನ ಅವನು ನೋಟ್ಸ್ ತೆಗೆದುಕೊಳ್ಳಲು ಸೌಮ್ಯ ಮನೆಗೆ ಫೋನ್ ಮಾಡುತ್ತಾನೆ. ಸೌಮ್ಯ, ನನಗೆ ಹುಷಾರಿಲ್ಲ, ನಾನು ಸುಮಾರು ದಿನದಿಂದ ಕಾಲೇಜ್ಗೆ ಬಂದಿಲ್ಲ, ಎಕ್ಸಾಮ್ ಕೂಡ ಹತ್ತಿರ ಬರುತ್ತಿದೆ. ನೀನು ನನ್ನ ನೋಟ್ಸನ್ನು ಕೊಟ್ಟು ನನಗೆ ಸ್ವಲ್ಪ ಹೆಲ್ಪ್ ಮಾಡು. ಈ ಸಾರಿ ಎಕ್ಸಾಮ್ನಲ್ಲಿ ನಾನು ಖಂಡಿತವಾಗಿಯೂ ಪಾಸ್ ಆಗಲೇಬೇಕು. ದಯವಿಟ್ಟು ನಿನ್ನ ನೋಟ್ಸ್ಗಳನ್ನು ತೆಗೆದುಕೊಂಡು ನಮ್ಮ ಮನೆಗೆ ಬಾ. ನಮ್ಮ ತಾಯಿಯನ್ನು ಕೂಡ ನೀನು ಮೀಟ್ ಮಾಡಿದ ಹಾಗೆ ಇರುತ್ತದೆ. ನನಗೂ ಸ್ವಲ್ಪ ಹೆಲ್ಪ್ ಆಗುತ್ತದೆ ಎಂದು ಕೇಳಿಕೊಂಡ. ಸೌಮ್ಯ ಸರಿ ಎಂದು ಹೇಳಿ ಅವಳ ಸ್ನೇಹಿತೆಯಾದ ರಮ್ಯಾಳನ್ನು ಕೂಡ ಜೊತೆಗೆ ಕರೆದುಕೊಂಡು ಅವನ ಮನೆಗೆ ಹೋಗುತ್ತಾಳೆ.
ಅವರು ಮನೆಯಲ್ಲಿ ಹೋದಾಗ ಅವರ ಅಮ್ಮ ಮನೆಯಲ್ಲಿ ಇರಲಿಲ್ಲ. ಆಗ ರಾಹುಲ್ ಹೇಳುತ್ತಾನೆ, ಅಮ್ಮ ಇಲ್ಲೇ ದೇವಸ್ಥಾನಕ್ಕೆಂದು ಹೋಗಿದ್ದಾಳೆ, ಇನ್ನು ಸ್ವಲ್ಪ ಸಮಯದಲ್ಲಿ ಬಂದು ಬಿಡುತ್ತಾಳೆ ಎಂದು ಅವನು ಹೇಳಿದ್ದ. ಅವನು ಅವರಿಗೆ ಸ್ವಲ್ಪ ನೀರನ್ನು ಕೊಡುತ್ತಾನೆ ಕುಡಿಯಲೆಂದು. ಅವಳು ನೀರು ಕುಡಿದ ತಕ್ಷಣ ಅವಳಿಗೆ ನಿದ್ದೆ ಬಂದು ಬಿಡುತ್ತದೆ. ಅವಳು ಅಲ್ಲೇ ಸೋಫಾದ ಮೇಲೆ ಹಾಗೆ ಮಲಗಿಬಿಡುತ್ತಾಳೆ. ನಂತರ ಅವಳ ಜೊತೆ ಏನು ನಡೆಯುತ್ತದೆ ಎಂದು ಅವಳಿಗೆ ಏನೂ ಗೊತ್ತಿಲ್ಲ. ಈಗ ಅವಳಿಗೆ ಅವಳ ಜೊತೆ ನಡೆದಿದ್ದು ಏನು ಎಂದು ಅರ್ಥವಾಗಿತ್ತು. ನನ್ನನ್ನು ಈ ರೀತಿ ಮಾಡಿರುವುದು ಮತ್ಯಾರೂ ಅಲ್ಲ, ಅದು ರಾಹುಲ್. ಅವನು ನನ್ನನ್ನು ಪ್ರೀತಿಸುತ್ತಿದ್ದೇನೆ ಎಂದು ನನ್ನ ಹಿಂದೆ ಬಿದ್ದಿದ್ದ. ನಾನು ಒಪ್ಪಿಕೊಳ್ಳದೇ ಇದ್ದಾಗ ಅವನು ಕಾಲೇಜಿನ ಕಟ್ಟಡದ ಮೇಲೆ ಏರಿ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಹೆದರಿಸಿದ್ದ. ಬೇರೆ ದಾರಿಯಿಲ್ಲದೆ ನಾನು ಅವನನ್ನು ಪ್ರೀತಿಸುವುದಾಗಿ ಒಪ್ಪಿಕೊಂಡೆ. ಅವನು ನನ್ನನ್ನು ಅತ್ಯಾಚಾರ ಮಾಡಿ ನನ್ನ ಜೀವನ ಹಾಳು ಮಾಡಿದ ಎಂದು ಅವಳು ಕಣ್ಣೀರು ಹಾಕುತ್ತಿದ್ದಳು. ಅವಳು ಈಗ ತನ್ನ ಶಕ್ತಿಯನ್ನೆಲ್ಲ ಒಟ್ಟುಗೂಡಿಸಿ ಮತ್ತೆ ಬಾಗಿಲು ತಟ್ಟತೊಡಗಿದಳು. ದಯವಿಟ್ಟು ಯಾರಾದರೂ ಇದ್ದರೆ ಬಾಗಿಲು ತೆರೆಯಿರಿ. ಈ ಬಾಗಿ ಈ ಸಾರಿ ಬಾಗಿಲು ಟಕ್ಕಂತ ಓಪನ್ ಆಗಿತ್ತು. ಅವಳ ಎದುರುಗಡೆ ರಾಹುಲ್ ನಿಂತಿದ್ದ. ಅವಳು ಅವನನ್ನು ನೋಡಿ ಕೋಪದಿಂದ ಕೇಳಿದಳು, ನೀನು ಇಷ್ಟೊಂದು ನೀಚ ಕೆಲಸ ಮಾಡಿದ್ದೀಯಾ? ನೀನು ಎಂತಹ ಪಾಪ ಕೆಲಸವನ್ನು ಮಾಡಿದ್ದೀಯಾ? ನೀನು ನನ್ನನ್ನು ಪ್ರೀತಿಸುತ್ತಿದ್ದೇನೆ ಎಂದು ಹೇಳುತ್ತಿದ್ದೆ. ಪ್ರೀತಿಸಿದ ಹುಡುಗಿಯ ಜೊತೆ ಯಾರಾದರೂ ಈ ರೀತಿ ಮಾಡುತ್ತಾರೆಯೇ? ಅವಳು ಜೋರಾಗಿ ಅಳುತ್ತಾ ಕೂಗಾಡುತ್ತಾ ಇದ್ದಳು. ನಾನು ನಿನ್ನನ್ನು ಎಷ್ಟೊಂದು ನಂಬಿದ್ದೆ, ಎಷ್ಟೊಂದು ಪ್ರೀತಿಸಿದ್ದೆ. ನೀನು ನನ್ನನ್ನು ಎಷ್ಟು ಮೋಸ ಮಾಡಿಬಿಟ್ಟೆ, ನಂಬಿಕೆ ದ್ರೋಹ ಎಂದು ಅವಳು ಅಳುತ್ತಾ ಕೇಳುತ್ತಿದ್ದಳು. ಆಗ ರಾಹುಲ್ ನಗುತ್ತಿದ್ದ. ನೀನು ಯಾಕೆ ಅಳುತ್ತಿರುವೆ ಸೋಮ್? ನೀನು ಅತ್ತರೆ ನನಗೆ ಕೂಡ ಅಳು ಬರುತ್ತದೆ. ನೀನು ಅಳಬೇಡ, ನೀನು ನಿನ್ನ ಜೀವನವನ್ನು ನಾಶ ಮಾಡಿಬಿಟ್ಟೆ ಅಂದಳು ಕೋಪದಿಂದ. ಇಲ್ಲ, ನಾನು ನಿನ್ನನ್ನು ಪ್ರೀತಿಸುತ್ತಿದ್ದೇನೆ. ನೀನು ನನ್ನನ್ನು ಪ್ರೀತಿಸುತ್ತಿದ್ದರೆ ಈ ರೀತಿ ಮಾಡುತ್ತಿರಲಿಲ್ಲ. ಈಗ ನನ್ನನ್ನು ಮದುವೆ ಮಾಡಿಕೊ. ಆಗ ರಾಹುಲ್ ಜೋರಾಗಿ ನಗುತ್ತಾ ಹೇಳುತ್ತಾನೆ, ನಾನು ನಿನ್ನನ್ನು ಪ್ರೀತಿಸುತ್ತಿದ್ದೇನೆ, ಯಾವಾಗಲೂ ಪ್ರೀತಿಸುತ್ತೇನೆ. ನಾನು ಯಾವಾಗಲೂ ನಿನ್ನನ್ನು ತುಂಬ ಸಂತೋಷವಾಗಿ ಚೆನ್ನಾಗಿ ನೋಡಿಕೊಳ್ಳುತ್ತೇನೆ. ಆದರೆ ನಿನ್ನನ್ನು ನಾನು ಮದುವೆ ಮಾತ್ರ ಆಗುವುದಿಲ್ಲ ಎಂದು ಹೇಳಿದ. ಅವಳು ಈಗ ತುಂಬ ಜೋರಾಗಿ ಅಳುತ್ತಾ, ನೀನು ಏನು ಹೇಳ್ತಾ ಇದೀಯಾ? ನಿನಗೆ ನನ್ನನ್ನು ಮದುವೆಯಾಗಲು ಇಷ್ಟವಿಲ್ಲವೆಂದರೆ ನನ್ನ ಜೊತೆ ಈ ರೀತಿ ಯಾಕೆ ನಡೆದುಕೊಂಡೆ? ದುಡ್ಡಿನ ಅಹಂನಿಂದ ನನ್ನ ಜೀವನವನ್ನು ಹಾಳು ಮಾಡಿರುವೆ. ಈಗ ಮದುವೆ ಕೂಡ ಮಾಡಿಕೊಳ್ಳುವುದಿಲ್ಲ ಅನ್ನುತ್ತಿರುವೆ. ನಿನ್ನ ಮಾತುಗಳನ್ನು ಕೇಳುತ್ತಿದ್ದರೆ ನನಗೆ ತುಂಬ ಭಯವಾಗುತ್ತಿದೆ ರಾಹುಲ್.
ಆಗ ರಾಹುಲ್ ನಗುತ್ತಾ ಹೇಳಿದ, ನೀನು ಏನು ಬೇಕೋ ಹೇಳು, ನಾನು ಅದನ್ನು ನಿನಗಾಗಿ ಮಾಡುತ್ತೇನೆ. ನಿನಗೆ ನಿನ್ನ ಕೆರಿಯರಲ್ಲಿ, ನಿನ್ನ ಎಜುಕೇಷನಲ್ಲಿ ನಾನು ನಿನಗೆ ಸಹಾಯ ಮಾಡುತ್ತೇನೆ. ನಿನಗೆ ಎಷ್ಟು ದುಡ್ಡು ಬೇಕೋ ಕೇಳು, ನಾನು ಕೊಡುತ್ತೇನೆ ಎಂದು ನಗುತ್ತಾ ಹೇಳಿದ. ಆಗ ದುಡ್ಡಿನ ಅಹಂಕಾರದಿಂದ ನೀನು ನನ್ನ ಜೊತೆ ಈ ರೀತಿ ನಡೆದುಕೊಂಡಿರುವೆ. ನಾನು ಈಗಲೇ ತಕ್ಷಣ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಿನ್ನ ಮೇಲೆ ಕಂಪ್ಲೇಂಟ್ ಕೊಡುತ್ತೇನೆ. ಆಗ ರಾಹುಲ್ ಜೋರಾಗಿ ನಗುತ್ತಾ, ನಿಮ್ಮಂತಹ ಮಿಡ್ಲ್ ಕ್ಲಾಸ್ ಜನ ಮಾಡುವಂತಹ ಮೊದಲ ಕೆಲಸ ಇದೆ. ನೀನು ಕೂಡ ಇದೇ ರೀತಿ ಮಾಡುತ್ತೀಯಾ ಎಂದು ನನಗೆ ಚೆನ್ನಾಗಿ ಗೊತ್ತಿತ್ತು. ಆದ್ದರಿಂದಲೇ ನಾನು ಅದಕ್ಕೆ ಕೂಡ ಒಂದು ಏರ್ಪಾಟನ್ನು ಮಾಡಿಕೊಂಡಿದ್ದೇನೆ. ಅವನು ಅವನ ಮೊಬೈಲನ್ನು ಅವಳಿಗೆ ತೋರಿಸುತ್ತಾನೆ. ಈ ವಿಡಿಯೋವನ್ನು ನೋಡು, ಎಷ್ಟೊಂದು ಸುಂದರವಾಗಿದೆ. ನೀನು ಈ ವಿಷಯವನ್ನು ಎಲ್ಲಾದರೂ ಬಾಯಿ ಬಿಟ್ಟರೆ ನಾನು ಈ ವಿಡಿಯೋವನ್ನು ಅಪ್ಲೋಡ್ ಮಾಡುತ್ತೇನೆ. ಮೊದಲು ನಿನ್ನ ಮನೆಗೆ, ನಂತರ ನಿನ್ನ ಸಂಬಂಧಿಕರಿಗೆ ಮತ್ತು ಕೊನೆಯದಾಗಿ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡುತ್ತೇನೆ. ನಂತರ ನಿನ್ನ ಜೀವನ ಏನಾಗುತ್ತದೆ ಎಂದು ನನಗೆ ಮಾತ್ರ ಗೊತ್ತಿಲ್ಲ. ನಿನ್ನ ಜೀವನವನ್ನು ನಿನ್ನ ಕೈಯಾರೆ ನೀನೇ ಹಾಳು ಮಾಡ್ಕೊಳ್ತಾ ಇದೀಯ. ಈಗ ಸೌಮ್ಯ ಆ ವಿಡಿಯೋವನ್ನು ನೋಡಿದಳು. ಅವಳಿಗೆ ಏನು ಮಾಡಬೇಕೆಂದು ದಿಕ್ಕೇ ತೋಚಲಿಲ್ಲ. ಅವಳ ಕೈಕಾಲುಗಳು ಈಗ ನಡುಗುತ್ತಿದ್ದವು. ಅವಳು ಕೆಳಗೆ ಕುಳಿತು ಗೋಳಾಡುತ್ತಿದ್ದಳು. ಅವಳ ಕೈಗೆ ಮೊಬೈಲನ್ನು ಕೊಡುತ್ತಾನೆ. ಇದೆಲ್ಲವನ್ನು ಇನ್ನೊಮ್ಮೆ ನೋಡು, ನಂತರ ನೀನು ನಿನ್ನ ತೀರ್ಮಾನವನ್ನು ನನಗೆ ತಿಳಿಸು ಎಂದು ಅವನು ಹೊರಗಡೆ ಹೋಗಿ ಸೋಫಾದಲ್ಲಿ ಕುಳಿತುಕೊಳ್ಳುತ್ತಾನೆ. ರಮ್ಯಾ ಎಲ್ಲಿ? ಅವಳಿಗೆ ಏನು ಮಾಡಿದೆ? ನನಗೆ ನಿನ್ನ ಜೊತೆ ಎಂಜಾಯ್ ಮಾಡಬೇಕು ಎನ್ನುವ ಮನಸ್ಸಿತ್ತು ಅಷ್ಟೆ, ರಮ್ಯಾ ಜೊತೆ ಅಲ್ಲ. ಅವಳು ಇಲ್ಲಿಂದ ಹೊರಟು ಹೋದಳು. ಅವಳು ಈಗ ತುಂಬ ಅಳುತ್ತಿದ್ದಳು. ರಮ್ಯಾ ನನ್ನನ್ನು ಆ ಪರಿಸ್ಥಿತಿಯಲ್ಲಿ ಬಿಟ್ಟು ಹೇಗೆ ಹೊರಟು ಹೋದಳು? ಇವನು ನಿಜ ಹೇಳುತ್ತಿದ್ದಾನಾ ಅಥವಾ ಸುಳ್ಳು ಹೇಳುತ್ತಿದ್ದಾನಾ? ತಕ್ಷಣ ಅವಳು ಅವಳ ಮೊಬೈಲ್ ತೆಗೆದುಕೊಂಡು ರಮ್ಯಾಗೆ ಫೋನ್ ಮಾಡುತ್ತಾಳೆ. ರಮ್ಯಾ ಫೋನ್ ಅಟೆಂಡ್ ಮಾಡಲೇ ಇಲ್ಲ. ಅವಳು ತಕ್ಷಣ ರಮ್ಯಾಳ ತಾಯಿಗೆ ಫೋನ್ ಮಾಡುತ್ತಾಳೆ. ಆಕೆ ಫೋನ್ ಎತ್ತಿಕೊಂಡು ರಮ್ಯಾ ಮಲಗಿದ್ದಾಳೆ, ಏನಾಯಿತು ಎಂದು ಕೇಳುತ್ತಾಳೆ. ಏನೂ ಇಲ್ಲ ಆಂಟಿ, ನಾನು ಆಮೇಲೆ ಮಾತನಾಡುತ್ತೇನೆ ಎಂದು ಫೋನ್ ಕಟ್ ಮಾಡುತ್ತಾಳೆ. ನಂಬಿ ಬಂದವಳಿಗೆ ಇಷ್ಟು ದೊಡ್ಡ ಮೋಸ ಮಾಡಿದ್ದಾನೆ. ನನಗೆ ಕೊಟ್ಟ ನೀರಿನಲ್ಲಿ ಇವನು ಏನೋ ಮಿಕ್ಸ್ ಮಾಡಿರಬೇಕು. ನೀರನ್ನು ಕುಡಿದ ತಕ್ಷಣ ನಾನು ನಿದ್ದೆಗೆ ಜಾರಿದೆ. ಅವನು ನನ್ನ ಜೀವನವನ್ನು ಈ ರೀತಿ ಹಾಳು ಮಾಡಿದನು. ಈಗ ರಾಹುಲ್ ಮತ್ತೆ ರೂಮಿಗೆ ಬಂದು ಹೇಳುತ್ತಾನೆ, ಏನು ತೀರ್ಮಾನ ಮಾಡಿದೆ? ನೀನು ನಾನು ಹೇಳಿದ ಹಾಗೆ ಕೇಳಲಿಲ್ಲ ಎಂದರೆ ನಿನ್ನ ವಿಡಿಯೋಗಳನ್ನು ಅಪ್ಲೋಡ್ ಮಾಡುತ್ತೇನೆ. ನಾನು ಒಂದು ಕ್ಷಣವೂ ಕೂಡ ಯೋಚಿಸುವುದಿಲ್ಲ.
ನೀನು ನಾನು ಹೇಳಿದ ಹಾಗೆ ಕೇಳಲೇಬೇಕು. ನಿನ್ನ ಬಳಿ ಬೇರೆ ದಾರಿಯಿಲ್ಲ. ನಾನು ಯಾವಾಗ ಕರೆದರೂ ನೀನು ಬಂದು ನನ್ನ ಜೊತೆಯಲ್ಲಿ ಮಲಗಬೇಕು ಮತ್ತು ನಾನು ಏನೇ ಹೇಳಿದರೂ ನೀನು ಅದನ್ನು ಮಾಡಲೇಬೇಕು. ಈಗ ಅವನು ಅವಳನ್ನು ಬ್ಲ್ಯಾಕ್ಮೇಲ್ ಮಾಡಲು ಶುರು ಮಾಡಿದ್ದ. ಈಗ ಸೌಮ್ಯಾಳಿಗೆ ಏನು ಮಾಡಬೇಕೆಂದು ಅರ್ಥವಾಗಲಿಲ್ಲ. ಇವನು ನನ್ನನ್ನು ಬ್ಲ್ಯಾಕ್ಮೇಲ್ ಮಾಡುತ್ತಿದ್ದಾನೆ. ಈಗ ಅವಳು ಭಯದಿಂದ ಕುಳಿತಿದ್ದಳು, ಮುಂದೆ ಏನಾಗುತ್ತದೋ ಏನೋ ಎಂದು. ಈಗ ಅವಳ ಮುಂದೆ ಅವಳಿಗೆ ಯಾವುದೇ ರೀತಿ ದಾರಿ ಕಾಣುತ್ತಿರಲಿಲ್ಲ. ಈಗ ನಾನು ಏನು ಮಾಡಬೇಕು? ಅವನ ಮಾತುಗಳಿಗೆ ಒಪ್ಪಿಕೊಂಡರೆ ನನ್ನ ಜೀವಮಾನ ಪೂರ್ತಿ ಅವನ ಕಾಲಿನ ಕೆಳಗೆ ಸಿಕ್ಕಿ ಬೀಳುತ್ತದೆ. ಅವಳಿಗೆ ಈಗ ಭಯವಾಗತೊಡಗಿತು. ನಾನು I A ಎಸ್ಗಾಗಿ ಓದುತ್ತಿದ್ದೇನೆ. ನಾನು ಇಷ್ಟೊಂದು ಬಲಹೀನವಾದ ಯುವತಿ ಅಲ್ಲ. ಅವಳು ತುಂಬ ಯೋಚಿಸಿದಳು. ಈಗ ಅವಳ ರಕ್ತ ಕುದಿಯತೊಡಗಿತ್ತು. ಅವಳಿಗೆ ತುಂಬ ಕೋಪ ಬರುತ್ತಿತ್ತು. ಅವಳು ಈಗ ಕಣ್ಣೀರನ್ನು ಒರೆಸಿಕೊಂಡು ಧೈರ್ಯವನ್ನು ತತ್ತುಕೊಂಡಳು. ಅವಳು ಈಗ ಆ ರೂಮಿನಿಂದ ಹೊರಗಡೆ ಬಂದಳು. ರಾಹುಲ್ ತುಂಬ ಶಾಂತವಾಗಿ ಕುಳಿತುಕೊಂಡು ಅವನು ಡ್ರಿಂಕ್ಸ್ ಮಾಡುತ್ತಿದ್ದ. ಅವಳು ಸೌಮ್ಯಾಳನ್ನು ನೋಡಿ ಕೇಳುತ್ತಾನೆ, ನೀನು ಏನು ತೀರ್ಮಾನ ತೆಗೆದುಕೊಂಡೆ? ಆಗ ಸೌಮ್ಯ ಹೇಳಿದಳು, ನನಗೆ ಸ್ವಲ್ಪ ಸಮಯಾವಕಾಶವನ್ನು ಕೊಡು. ನಾನು ಇವಾಗ ಯಾವುದೇ ನಿರ್ಧಾರ ತೆಗೆದುಕೊಳ್ಳುವ ಸ್ಥಿತಿಯಲ್ಲಿಲ್ಲ. ನನಗೆ ಒಂದು ವಿಡಿಯೋ ಕಾಪಿಯನ್ನು ಕೊಡುತ್ತೀಯಾ? ನಾನು ಮನೆಗೆ ಹೋಗಿ ನಿಧಾನವಾಗಿ ಯೋಚಿಸಿ ನಿನಗೆ ತಿಳಿಸುತ್ತೇನೆ. ಆಯಿತು, ನನ್ನ ಬಳಿ ಈ ರೀತಿಯಾದಂತಹ ಕಾಪಿಗಳು ತುಂಬಾ ಇದ್ದಾವೆ. ನಿನ್ನ ಮೊಬೈಲ್ಗೆ ಏತಕ್ಕೆ? ನನ್ನ ಮೊಬೈಲನ್ನು ನೀನೇ ತೆಗೆದುಕೊಂಡು ಹೋಗು. ಈ ಮೊಬೈಲ್ ಈ ಹೊತ್ತಿನಿಂದ ನಿನ್ನದೇ ಎಂದು ಹೇಳಿ ಅವನು ಅವನ ಮೊಬೈಲನ್ನು ಅವಳ ಕೈಗೆ ಕೊಟ್ಟು ಬಿಡುತ್ತಾನೆ. ನಿನ್ನ ಗೌರವ ಮತ್ತು ನಿನ್ನ ಮನೆಯ ಗೌರವ ಈ ನಿನ್ನ ಕೈಯಲ್ಲೇ ಇದೆ. ನೀನು ಚೆನ್ನಾಗಿ ಯೋಚನೆ ಮಾಡಿ ಸರಿಯಾದ ನಿರ್ಧಾರವನ್ನು ತೆಗೆದುಕೋ. ಅವಳು ಏನೂ ಮಾತನಾಡಲಿಲ್ಲ. ಅವಳು ತಲೆ ಬಗ್ಗಿಸಿಕೊಂಡು ಅಲ್ಲಿಂದ ಸುಮ್ಮನೆ ಹೊರಟು ಹೋಗುತ್ತಾಳೆ. ಮನೆಯಲ್ಲಿ ಸೌಮ್ಯಾಳ ತಂದೆ ತಾಯಿ ಅವಳಿಗಾಗಿ ಎದುರು ನೋಡುತ್ತಿದ್ದರು. ಯಾಕೆ ನಮ್ಮ ಮಗಳು ಇನ್ನೂ ಬಂದಿಲ್ಲ, ತುಂಬ ತಡವಾಯಿತು ಎಂದು ಮಗಳನ್ನು ನೋಡಿದ ತಕ್ಷಣ ಕೇಳುತ್ತಾರೆ, ಯಾಕೆ ಸೌಮ್ಯ ಇಷ್ಟು ಲೇಟಾಯಿತು, ಎಲ್ಲಿಗೆ ಹೋಗಿದ್ದೆ? ಆಗ ಸೌಮ್ಯ ತುಂಬ ಅಳುತ್ತಾ, ಅಮ್ಮ, ನನ್ನನ್ನು ರಾಹುಲ್ ಮಾನಭಂಗ ಮಾಡಿದ್ದಾನೆ ಎಂದು ಹೇಳಿದಳು. ಆ ಮಾತನ್ನು ಕೇಳಿದ ತಂದೆ ತಾಯಿ ತುಂಬ ಗಾಬರಿಗೊಂಡರು. ತಂದೆ ತಾಯಿ ಇಬ್ಬರೂ ಸೌಮ್ಯಳನ್ನೇ ಬೈಯುತ್ತಿದ್ದರು. ಇಷ್ಟಕ್ಕೂ ನೀನು ಅಲ್ಲಿಗೆ ಏತಕ್ಕೆ ಹೋದೆ? ನೀನು ಅಂಥವರ ಮನೆಗೆ ಯಾಕೆ ಹೋದೆ? ಎಂತಹ ಜನರ ಜೊತೆ ನೀನು ಫ್ರೆಂಡ್ಶಿಪ್ ಮಾಡಿದ್ದೀಯಾ? ಇಷ್ಟಕ್ಕೂ ಏನಾಯಿತು? ಆಗ ಸೌಮ್ಯ ನಡೆದ ಎಲ್ಲ ವಿಷಯವನ್ನು ಅವರ ತಂದೆ ತಾಯಿಗೆ ವಿವರಿಸುತ್ತಾಳೆ.
ಅವನು ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡಲೆಂದೇ ನನ್ನ ಜೊತೆ ಅವನು ಮಾಡಿದ ಎಲ್ಲವನ್ನೂ ವಿಡಿಯೋ ರೆಕಾರ್ಡ್ ಮಾಡಿದ್ದಾನೆ. ಈಗ ಅವನ ಮೊಬೈಲ್ ನನ್ನ ಬಳಿ ಇದೆ. ಇದನ್ನು ಇಟ್ಟುಕೊಂಡು ನಾವು ಕಂಪ್ಲೇಂಟ್ ಕೊಡೋಣ, ನಮಗೆ ಖಂಡಿತವಾಗಿಯೂ ನ್ಯಾಯ ಸಿಗುತ್ತದೆ. ಮೊದಲು ಅವರ ತಾಯಿ ಇದಕ್ಕೆಲ್ಲ ಒಪ್ಪಿಕೊಳ್ಳಲಿಲ್ಲ. ಈ ವಿಷಯ ಹೊರಗೆ ಬಂದರೆ ನಮ್ಮ ಕುಟುಂಬದ ಮಾನ ಮರ್ಯಾದೆ ಎಲ್ಲ ಹೊರಟು ಹೋಗುತ್ತದೆ. ನಿನಗೆ ಎಷ್ಟು ಅವಮಾನವಾಗುತ್ತದೆ. ಮುಂದೆ ಓದಿ ನೀನು I A S ಆಗಬೇಕಾದಂತಹ ಹುಡುಗಿ, ನಿನ್ನ ಜೀವನವೇ ಹಾಳಾಗುತ್ತದೆ. ಬೇಡ ಬೇಡ, ಇದನ್ನು ಇಲ್ಲಿಗೆ ಬಿಟ್ಟು ಬಿಡು ಎಂದು ಹೇಳಿದರು. ಆಗ ಸೌಮ್ಯ ಹೇಳುತ್ತಾಳೆ, ಅಮ್ಮ, ನಾನು ನನಗಾಗಿಯೇ ಬಂದಂತಹ ಒಂದು ಕಷ್ಟದಲ್ಲಿ ನನ್ನನ್ನು ನಾನು ಪಾರು ಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ ಎಂದರೆ I A S ಆಗಿ ನಾನು ಊರನ್ನು ಉದ್ಧಾರ ಮಾಡುವುದೇನಿದೆ? ನಾನು ಯಾಕೆ ನನ್ನ ಜೀವನವೆಲ್ಲ ಈ ರೀತಿ ನರಕ ಅನುಭವಿಸಬೇಕು? ತಪ್ಪು ಮಾಡಿದವನು ಹಾಯಾಗಿ ಮನೆಯಲ್ಲಿ ಕುಳಿತುಕೊಂಡು ಗೌರವವಾಗಿ ಓಡಾಡುತ್ತಿದ್ದಾನೆ. ಬಲಿಯಾದ ನಾನು ಯಾಕೆ ತಲೆ ತಗ್ಗಿಸಿಕೊಂಡು ಮನೆಯಲ್ಲಿ ಕುಳಿತುಕೊಳ್ಳಲಿ? ಆಗ ತಂದೆ ತಾಯಿ ಅಳುತ್ತಾ ಹೇಳಿದರು, ನಾವು ಏನು ಮಾಡಿದರೂ ಕೆಟ್ಟ ಹೆಸರು ನಮಗೆ. ಊರವರೆಲ್ಲ ಹೆಣ್ಣು ಮಕ್ಕಳದ್ದೇ ತಪ್ಪು ಎನ್ನುತ್ತಾರೆ. ಆ ಹುಡುಗ ಅವರು ತುಂಬ ದೊಡ್ಡ ಶ್ರೀಮಂತರು, ಅವರಿಗೆ ಯಾವುದೇ ಶಿಕ್ಷೆ ಸಹ ಬೀಳುವುದಿಲ್ಲ. ದುಡ್ಡಿನಿಂದ ಅವರು ಎಲ್ಲವನ್ನು ಅವರ ಕಡೆ ತಿರುಗಿಸಿಕೊಳ್ಳುತ್ತಾರೆ. ನಮಗೆ ಜೀವನದಲ್ಲಿ ಎಂದಿಗೂ ನ್ಯಾಯ ಸಿಗುವುದಿಲ್ಲ. ದೊಡ್ಡವರ ಮುಂದೆ ನಮ್ಮಂತಹ ಸಣ್ಣವರಿಗೆ ನ್ಯಾಯ ಎಲ್ಲಿ ಸಿಗುತ್ತದೆ ಎಂದು ಅವರ ತಂದೆ ತಾಯಿ ಹೇಳಿದರು. ಅಪ್ಪ, ಅಮ್ಮ, ನೀವು ನನಗೆ ಸಪೋರ್ಟ್ ಮಾಡಿದರೂ ಮಾಡದಿದ್ದರೂ ನಾನು ಖಂಡಿತವಾಗಿಯೂ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡುತ್ತೇನೆ. ಅವನು ಮಾಡಿದ ತಪ್ಪಿಗೆ ಅವನಿಗೆ ಶಿಕ್ಷೆ ಬೀಳಲೇಬೇಕು. ನಾನು ಒಂದು ಹೆಣ್ಣು, ಎಲ್ಲವನ್ನು ಸಹಿಸಿಕೊಂಡು ಸುಮ್ಮನೆ ಇರುತ್ತೇನೆ ಅಂದುಕೊಳ್ಳಬೇಡಿ. ನಾನು ಖಂಡಿತ ಹೋರಾಡುತ್ತೇನೆ, ಇದನ್ನು ಇಷ್ಟಕ್ಕೆ ಬಿಟ್ಟು ಬಿಡುವುದಿಲ್ಲ ಎಂದು ಹೇಳಿದಳು. ಅವಳ ಧೈರ್ಯ ನೋಡಿ ಅವರ ತಂದೆ ತಾಯಿ ಇಬ್ಬರು ಅವಳ ಜೊತೆ ಪೊಲೀಸ್ ಸ್ಟೇಷನ್ಗೆ ಹೋಗುತ್ತಾರೆ. ಇನ್ಸ್ಪೆಕ್ಟರ್ ಅವರ ಮಾತುಗಳನ್ನು ತುಂಬ ಸೈಲೆಂಟಾಗಿ ಕೇಳಿಸಿಕೊಳ್ಳುತ್ತಾರೆ. ನಂತರ ಆ ಇನ್ಸ್ಪೆಕ್ಟರ್ ಹೇಳುತ್ತಾರೆ, ಸರ್, ನೀವು ವಿದ್ಯಾವಂತರು, ಪ್ರಜ್ಞಾ ಪ್ರಪಂಚದಲ್ಲಿ ಇರುವವರು. ಏನೋ ತಪ್ಪು ನಡೆದಿದೆ, ನೀವು ಕುಳಿತು ಅದನ್ನು ಸರಿ ಮಾಡಿಕೊಳ್ಳಬೇಕು. ಈ ರೀತಿ ದೊಡ್ಡವರ ಮೇಲೆ ಯಾರಾದರೂ ಕಂಪ್ಲೇಂಟ್ ಕೊಡುತ್ತಾರೆಯೇ? ನೀವು ಕಂಪ್ಲೇಂಟ್ ಕೊಟ್ಟರೂ ಅವರು ಆ ತಪ್ಪನ್ನು ನಿಮ್ಮ ಮೇಲೆಯೇ ತಿರುಗಿಸುತ್ತಾರೆ. ಅವರು ನಾವು ಏನೂ ತಪ್ಪು ಮಾಡೇ ಇಲ್ಲ ಎಂದು ಹೇಳುತ್ತಾರೆ ಮತ್ತು ನಿಮ್ಮ ಮಗಳು ತಾನಾಗಿಯೇ ಅವನ ಜೊತೆ ನಡೆದುಕೊಂಡಿದ್ದಾಳೆ ಎಂದು ಕೂಡ ಅವರು ಹೇಳುತ್ತಾರೆ. ಆ ಹುಡುಗ ನಿಮ್ಮ ಮಗಳ ಮೇಲೆ ಅತ್ಯಾಚಾರ ಮಾಡಿದ್ದಾನೆ ಎಂದು ನಿಮ್ಮಿಂದ ಸಾಬೀತುಪಡಿಸಲು ಖಂಡಿತ ಸಾಧ್ಯವಾಗುವುದಿಲ್ಲ.
ಆಗ ಸೌಮ್ಯ ಆ ವಿಡಿಯೋವನ್ನು ತೋರಿಸುತ್ತಾಳೆ. ನನ್ನ ಮೊಬೈಲ್ನಲ್ಲಿ ನೋಡಿ, ಅವನು ಮಾಡಿದ ಕೆಲಸದ ಎಲ್ಲ ವಿಡಿಯೋ ರೆಕಾರ್ಡ್ ಇದೆ. ಅವನು ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡಲು ರೆಕಾರ್ಡ್ ಮಾಡಿ ಇಟ್ಟುಕೊಂಡಿದ್ದಾನೆ. ಆಗ ಇನ್ಸ್ಪೆಕ್ಟರ್ ಹೇಳುತ್ತಾರೆ, ಮೇಡಮ್, ಕೋರ್ಟ್ನಲ್ಲಿ ಈ ರೀತಿಯಾದ ಸಾಕ್ಷ್ಯಗಳನ್ನು ಯಾರೂ ಒಪ್ಪಿಕೊಳ್ಳುವುದಿಲ್ಲ. ಇದೆಲ್ಲವನ್ನು ಇವರೇ ಕ್ರಿಯೇಟ್ ಮಾಡಿದ್ದಾರೆ ಎಂದುಕೊಳ್ಳುತ್ತಾರೆ. ಆ ವಿಡಿಯೋ ಸುಳ್ಳು ಎಂದು ಹೇಳುತ್ತಾರೆ. ನನ್ನ ಮಾತನ್ನು ಕೇಳುವುದಾದರೆ ನೀವು ಸೈಲೆಂಟಾಗಿ ಮನೆಗೆ ಹೊರಟು ಹೋಗಿ, ನಡೆದ ಎಲ್ಲ ಘಟನೆಯನ್ನು ಮರೆತು ಬಿಡಿ. ಅವರಿಗೆ ಶಿಕ್ಷೆ ಬೀಳಬೇಕು ಎಂದು ನೀವು ಮಾಡುವ ಹೋರಾಟದಿಂದ ಅವರಿಗೆ ಶಿಕ್ಷೆ ಬೀಳುತ್ತದೋ ಇಲ್ಲವೋ, ಆದರೆ ನಿಮಗೆ ಮಾತ್ರ ತುಂಬ ದೊಡ್ಡ ಶಿಕ್ಷೆಯೇ ಬೀಳುತ್ತದೆ. ನಿಮಗೆ ತುಂಬಲಾರದ ನಷ್ಟ ಉಂಟಾಗುತ್ತದೆ ಎಂದು ಹೇಳಿದನು. ಸರ್, ಮೊದಲು ನೀವು ನನ್ನ ಕೇಸನ್ನು ರಿಜಿಸ್ಟರ್ ಮಾಡಿಕೊಳ್ಳಿ ಎಂದು ಸೌಮ್ಯ ಕೇಳಿದಳು. ಆಗ ಇನ್ಸ್ಪೆಕ್ಟರ್ ಹೇಳುತ್ತಾನೆ, ನೋಡಮ್ಮ, ನಿನಗೆ ಏನೋ ಅನ್ಯಾಯ ಆಗಿದೆ ಎಂದು ನಾವು ಇಷ್ಟು ಹೊತ್ತು ನಿನ್ನನ್ನು ತುಂಬ ಶಾಂತವಾಗಿ ಕೂರಿಸಿಕೊಂಡು ಮಾತನಾಡುತ್ತಿದ್ದೇವೆ. ನೀನು ತುಂಬ ಜಾಸ್ತಿ ಮಾತನಾಡಿದರೆ ನೀನೇ ಈ ವಿಡಿಯೋ ತೆಗೆದು ಅವರನ್ನು ಬ್ಲ್ಯಾಕ್ ಮೇಲ್ ಮಾಡುತ್ತಿದ್ದೀಯಾ ಎಂದು ನಿನ್ನ ಮೇಲೆಯೇ ಇನ್ನೊಂದು ಕಂಪ್ಲೇಂಟ್ ಹಾಕಬೇಕಾಗುತ್ತದೆ ಎಂದು ಅವರು ಎಚ್ಚರಿಸಿದರು. ಇಷ್ಟು ಅನ್ಯಾಯವಾಗಿ ನೀವು ಹೇಗೆ ಮಾತನಾಡುತ್ತೀರಿ? ನೋಡಮ್ಮ ಸೌಮ್ಯ, ಈ ಪ್ರಪಂಚ ತುಂಬ ಕೆಟ್ಟದು. ನೀನು ಇನ್ನೂ ತುಂಬ ಚಿಕ್ಕ ಹುಡುಗಿ. ನನಗೂ ಕೂಡ ಹೆಂಡತಿ ಮಕ್ಕಳಿದ್ದಾರೆ. ಆದ್ದರಿಂದ ನಾವು ಅಷ್ಟು ದೊಡ್ಡ ಶ್ರೀಮಂತರನ್ನು ಎದುರಿಸಿ ಕೇಸ್ ಹಾಕಲು ಸಾಧ್ಯವಿಲ್ಲ. ಅವನು ಹೋದ ವರ್ಷ ಕೂಡ ಇದೇ ರೀತಿ ಮಾಡಿದ್ದ. ನಮ್ಮ ಸಾಹೇಬರು ಅವನ ಕೇಸನ್ನು ತೆಗೆದುಕೊಂಡಿದ್ದರು. ಆದರೆ ನಮ್ಮ ಸಾಹೇಬರು ಕೆಲ ದಿನಗಳಲ್ಲಿಯೇ ಆಕ್ಸಿಡೆಂಟ್ ಆಗಿ ತೀರಿಕೊಂಡರು, ಕುಟುಂಬ ಸಮೇತ. ದಯವಿಟ್ಟು ನಮ್ಮ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಇಲ್ಲಿಂದ ಹೊರಟು ಹೋಗಿ. ಈಗ ಸೌಮ್ಯ ಮತ್ತು ಅವರ ತಂದೆ ಅಲ್ಲಿಂದ ಸೈಲೆಂಟಾಗಿ ಹೊರಗಡೆ ಬಂದರು. ನಂತರ ಸೌಮ್ಯ ಅವರು ಕಮಿಷನರ್ ಅವರ ಹತ್ತಿರ ಹೋಗುತ್ತಾರೆ. ಅವರು ಸೌಮ್ಯಗೆ ನಡೆದ ಎಲ್ಲವನ್ನೂ ತಿಳಿದುಕೊಂಡು ಈ ರೀತಿ ಹೇಳುತ್ತಾರೆ, ಅವರು ತುಂಬ ಶ್ರೀಮಂತರು ಮತ್ತು ಅವರು ರಾಜಕೀಯದಲ್ಲೂ ಸಹ ಇದ್ದಾರೆ. ಅವರಿಗೆ ದೊಡ್ಡ ದೊಡ್ಡವರು ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರನ್ನು ಎದುರು ಹಾಕಿಕೊಂಡು ನಮ್ಮಿಂದ ಅಂತೂ ಏನೂ ಮಾಡಲು ಸಾಧ್ಯವಿಲ್ಲ. ನೀವು ಇಷ್ಟು ದೊಡ್ಡ ಪದವಿಯಲ್ಲಿದ್ದು ನೀವೇ ಈ ರೀತಿ ಹೇಳಿದರೆ ನಮ್ಮಂಥವರು ಏನಾಗಬೇಕು ಸರ್? ನಾವು ನ್ಯಾಯಕ್ಕಾಗಿ ಎಲ್ಲಿ ಹೋಗಬೇಕು? ದಯವಿಟ್ಟು ನನ್ನನ್ನು ಕ್ಷಮಿಸಮ್ಮ. ಈ ವಿಷಯದಲ್ಲಿ ನಾನು ನಿಮಗೆ ಯಾವ ರೀತಿಯೂ ಸಹಾಯ ಮಾಡಲು ಸಾಧ್ಯವಿಲ್ಲ. ಒಂದು ವೇಳೆ ನೀವು ಆ ರೀತಿ ಕೆಲಸ ಮಾಡುತ್ತಿದ್ದೀರಾ ಎಂದು ಅವರಿಗೆ ತಿಳಿದರೆ ಅವರು ನಿಮ್ಮನ್ನು ಸಹ ಬದುಕಲು ಬಿಡುವುದಿಲ್ಲ. ನೀವು ಸುಮ್ಮನೆ ಮನೆಗೆ ಹೊರಟು ಹೋಗಿ. ಆ ಹುಡುಗ ನಿಮ್ಮ ತಂಟೆಗೆ ಬರದ ಹಾಗೆ ನಾನು ಅವರಿಗೆ ವಾರ್ನ್ ಮಾಡುತ್ತೇನೆ ಎಂದು ಹೇಳಿ ಅವರು ಅಲ್ಲಿಂದ ಕಳಿಸಿಬಿಟ್ಟರು.
ಸೌಮ್ಯಳ ತಂದೆ ತಾಯಿ ಅವಳನ್ನು ನೋಡಿ ತುಂಬ ಕಣ್ಣೀರು ಸುರಿಸುತ್ತಿದ್ದರು. ನಾವು ಮೊದಲೇ ಹೇಳಿದೆವು, ಅವರು ತುಂಬ ದೊಡ್ಡ ಶ್ರೀಮಂತರು, ಅವರಿಗೆ ತುಂಬ ಹೆಸರಿದೆ, ಅವರು ಮಾಡಿದ ಕೆಲಸಕ್ಕೆ ಯಾರೂ ನಮಗೆ ಸಹಾಯ ಮಾಡುವುದಿಲ್ಲ ಎಂದು. ನೀನೇ ನಮ್ಮ ಮಾತನ್ನು ಕೇಳಲಿಲ್ಲ. ಈಗ ನೋಡು, ಯಾರೂ ಮುಂದೆ ಬರುತ್ತಿಲ್ಲ. ಈಗ ಸೌಮ್ಯಾಗೆ ಮತ್ತಷ್ಟು ಕೋಪ ಜಾಸ್ತಿಯಾಗುತ್ತಿತ್ತು. ಅವಳಿಗೆ ಏನು ಮಾಡಬೇಕೆಂದು ದಿಕ್ಕೇ ತೋಚುತ್ತಿಲ್ಲ. ಅವಳು ರೋಡ್ ಪಕ್ಕದಲ್ಲಿ ಒಂದು ಕಡೆ ಸೈಲೆಂಟಾಗಿ ಕುಳಿತುಕೊಂಡು ಯೋಚಿಸುತ್ತಿದ್ದಳು, ನನಗೆ ಆದ ಅನ್ಯಾಯಕ್ಕೆ ನಾನು ಏನು ಮಾಡಬೇಕು ಎಂದು. ಆಗ ಅವಳಿಗೆ ನೆನಪಾಗುತ್ತದೆ, ಮೀಡಿಯಾಗೆ ಹೋದರೆ ನನಗೆ ನ್ಯಾಯ ಸಿಗುತ್ತದೆ ಅಂದುಕೊಂಡಳು. ಒಂದು ಟಿವಿಗಳಲ್ಲಿ ಈ ನ್ಯೂಸ್ ಹೊರಗಡೆ ಬಂದರೆ ರಾಹುಲ್ ಮನೆಯವರು ಏನೂ ಮಾಡಲು ಸಾಧ್ಯವಿಲ್ಲ ಎಂದು ಅವಳು ಯೋಚಿಸತೊಡಗಿದಳು. ಮನೆಯವರಿಗೆ ಈ ಮಾತುಗಳನ್ನು ತಿಳಿಸಿದರೆ ಎಲ್ಲರೂ ಒಪ್ಪಿಕೊಂಡರು. ನಂತರ ಎಲ್ಲರೂ ಸೇರಿ ನ್ಯೂಸ್ ಚಾನೆಲ್ ಅವರನ್ನು ನೋಡಲು ಹೋದರು. ಚಾನೆಲ್ ಅವರು ಹೀಗೆ ಹೇಳುತ್ತಾರೆ, ನಮ್ಮನ್ನು ಕ್ಷಮಿಸಿ, ನಾವು ಈ ವಿಷಯದಲ್ಲಿ ನಿಮಗೇನೂ ಸಹಾಯ ಮಾಡಲು ಸಾಧ್ಯವಾಗುವುದಿಲ್ಲ. ಆ ರೀತಿ ನಿಮಗೆ ಸಹಾಯ ಮಾಡಿದರೆ ಅವರು ನಮ್ಮ ಚಾನೆಲ್ ಮೇಲೆ ಕೇಸು ಹಾಕುತ್ತಾರೆ. ಸರ್, ನೀವು ಯಾಕೆ ಹೆದರಿಕೊಳ್ಳುತ್ತೀರಾ? ನೀವು ಎಷ್ಟು ಧೈರ್ಯವಾಗಿ ಎಲ್ಲರ ಬಗ್ಗೆ ಮಾತನಾಡುತ್ತೀರಿ. ನೀವು ಈ ರೀತಿ ಹೇಳಿದರೆ ಹೇಗೆ? ನಮ್ಮಂಥವರಿಗೆ ನ್ಯಾಯ ಎಲ್ಲಿ ಸಿಗುತ್ತದೆ? ಈಗ ಮೀಡಿಯಾಗೆ ತುಂಬ ಶಕ್ತಿ ಇದೆ ಅಲ್ಲವೇ? ಹೌದು ಮೇಡಮ್, ನೀವು ಹೇಳುತ್ತಿರುವುದೇನೋ ನಿಜ. ಆದರೆ ಅವರನ್ನು ಎದುರಿ ಹಾಕಿಕೊಂಡು ನಮ್ಮಿಂದ ಏನೂ ಮಾಡಲು ಸಾಧ್ಯವಿಲ್ಲ. ಅವರು ಈ ಕ್ಷಣಕ್ಕೂ ಅಂದುಕೊಂಡರೂ ನಮ್ಮ ಚಾನಲನ್ನು ಅವರು ಹಾಳು ಮಾಡಿ ಬಿಡಬಲ್ಲರು. ಅವರಿಗೆ ಅಷ್ಟೊಂದು ಶಕ್ತಿ ಇದೆ. ಒಬ್ಬ ಯುವತಿಗೆ ನ್ಯಾಯವನ್ನು ಒದಗಿಸಲು ನಿಮ್ಮಿಂದ ಸಾಧ್ಯವಾಗಲಿಲ್ಲ ಎಂದರೆ ನೀವು ದೇಶಕ್ಕಾಗಿ, ನಾಡಿಗಾಗಿ ಏನು ನ್ಯಾಯ ಒದಗಿಸುತ್ತೀರಿ? ನೋಡಿ, ನಿಮ್ಮ ಮಾನ ಒಮ್ಮೆ ಹಾಳಾಗಿದೆ. ನೀವು ಈಗ ಚಾನೆಲ್ಗಳಲ್ಲಿ ಹೇಳಿ ನಿಮ್ಮ ಮಾನವನ್ನು ಪ್ರತಿ ಸಾರಿ ನೀವೇ ಹಾಳು ಮಾಡ್ಕೋಬೇಕು ಅಂತ ಯಾಕೆ ಅಂದ್ಕೊಳ್ತಾ ಇದ್ದೀರಾ? ನೀವು ಎಲ್ಲೇ ಹೋದರೂ ಸರಿ, ನಿಮಗೆ ಯಾರೂ ಸಹಾಯ ಮಾಡುವುದಿಲ್ಲ. ನೀವು ಬೇಕಿದ್ದರೆ ಟ್ರೈ ಮಾಡಿ ನೋಡಿ. ಅಷ್ಟು ದೊಡ್ಡ ಕುಟುಂಬವನ್ನು ಎದುರು ಹಾಕಿಕೊಂಡು ನಿಮಗೆ ಸಹಾಯ ಮಾಡಲು ಯಾರೂ ಸಹ ಮುಂದೆ ಬರುವುದಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದು ಅವರನ್ನು ಅಲ್ಲಿಂದ ಕಳಿಸಿಬಿಡುತ್ತಾರೆ. ಇಷ್ಟೆಲ್ಲ ನಡೆದ ಮೇಲೆ ಅವಳಿಗೆ ಏನು ಮಾಡಲು ಸಾಧ್ಯವಾಗಲಿಲ್ಲ. ಅವಳು ಈಗ ಕಣ್ಣೀರು ಹಾಕುತ್ತಾ ಮನೆಗೆ ಹಿಂತಿರುಗಿದಳು. ಮನೆಯಲ್ಲಿ ಅವರ ಅಮ್ಮ ಊಟ ಹಾಕಲ ಎಂದು ಕೇಳುತ್ತಾಳೆ. ಅಮ್ಮ, ಬೇಗ ಊಟ ಹಾಕಮ್ಮ, ಈ ಹೋರಾಟಕ್ಕೆ ತುಂಬ ಶಕ್ತಿ ಅವಶ್ಯಕತೆ ಇದೆ. ನಾನು ಏನೂ ತಿಂದಿಲ್ಲ ಎಂದರೆ ನನಗೆ ಶಕ್ತಿ ಹೇಗೆ ಬರುತ್ತದೆ? ನಾನು ಏನೂ ತಪ್ಪು ಮಾಡಲಿಲ್ಲ. ಯಾರೋ ಮಾಡಿದ ತಪ್ಪಿಗೆ ನಾನು ಯಾಕೆ ಶಿಕ್ಷೆ ಅನುಭವಿಸಬೇಕು? ಮಗಳ ನೋವನ್ನು ತಂದೆ ತಾಯಿಯಿಂದ ನೋಡಿ ಸಹಿಸಿಕೊಳ್ಳಲಾಗಲಿಲ್ಲ. ತಂದೆ ತಾಯಿಗೆ ಏನೂ ಹೇಳಲು ಏನೂ ಇರಲಿಲ್ಲ.
ಮಗಳಿಗೆ ಹೇಗೆ ಸಹಾಯ ಮಾಡಬೇಕೆಂದು ಅವರಿಗೆ ಈಗ ಅರ್ಥವಾಗುತ್ತಿಲ್ಲ. ನಾವು ಮಿಡ್ಲ್ ಕ್ಲಾಸ್ ಜನ, ಅಷ್ಟು ದೊಡ್ಡವರ ಜೊತೆ ಸ್ನೇಹ ಮಾಡಿದ್ದೇ ನಮ್ಮ ದೊಡ್ಡ ತಪ್ಪು. ಈಗ ನಮಗೆ ಆದ ಅನ್ಯಾಯಕ್ಕೆ ನಮಗೆ ಯಾರು ನ್ಯಾಯ ದೊರಕಿಸಿಕೊಡುತ್ತಾರೆ ಎಂದು ಅವರಿಗೆ ಅರ್ಥವೇ ಆಗಲಿಲ್ಲ. ಸ್ವಲ್ಪ ಸಮಯಕ್ಕೆ ಅವಳ ಫೋನ್ಗೆ ಯಾರೋ ಫೋನ್ ಮಾಡುತ್ತಾರೆ. ಸೌಮ್ಯ ಫೋನ್ ಮಾಡಿ ಹಲೋ ಅನ್ನುತ್ತಾಳೆ. ಯಾರು? ಸೌಮ್ಯನ ಮಾತನಾಡುತ್ತಾ ಇರೋದು? ಹೌದು, ನಾನು ರಾಹುಲ್ನ ಅಪ್ಪ ಮಾತಾಡುತ್ತಿದ್ದೇನೆ. ಆ ತಕ್ಷಣ ಸೌಮ್ಯ ಅವಳ ಮೊಬೈಲ್ನಲ್ಲಿ ರೆಕಾರ್ಡಿಂಗನ್ನು ಆನ್ ಮಾಡಿಕೊಳ್ಳುತ್ತಾಳೆ. ನನ್ನ ಮಗ ಮಾಡಿದ ತಪ್ಪಿಗೆ ನನಗೆ ತುಂಬ ದುಃಖವಿದೆ. ಆದರೆ ಅದೆಲ್ಲ ಈಗ ನಡೆದು ಹೋದ ಕತೆ. ಅದನ್ನು ಬದಲಾಯಿಸಲು ಸಾಧ್ಯವಿಲ್ಲ. ನೀನು ಎಲ್ಲೇ ಹೋಗಿ ಸುತ್ತಿದರೂ ನಿನಗೆ ನ್ಯಾಯ ಸಿಗುವುದಿಲ್ಲ. ನೀನು ಎಷ್ಟು ದುಡ್ಡು ಬೇಕೋ ಕೇಳು, ನಾನು ನಿನಗೆ ಕೊಡುತ್ತೇನೆ. ನೀನು ಆ ದುಡ್ಡನ್ನು ತೆಗೆದುಕೊಂಡು ಈ ವಿಷಯವನ್ನು ಮರೆತು ಬಿಡು ಎಂದು ಅವರು ತುಂಬ ಶಾಂತವಾಗಿ ಮಾತನಾಡಿದರು. ಆಗ ಸೌಮ್ಯ ಹೇಳುತ್ತಾಳೆ, ಅಂಕಲ್, ಇದೇ ಪರಿಸ್ಥಿತಿ ನಿಮ್ಮ ಮಗಳಿಗೆ ಬಂದಿದ್ದರೆ ನೀವು ಏನು ಮಾಡ್ತಿದ್ರಿ? ಈ ಮಾತುಗಳನ್ನು ಕೇಳಿಸಿಕೊಂಡು ರಾಹುಲ್ ಅವರ ತಂದೆಗೆ ತುಂಬ ಕೋಪ ಬಂದಿತ್ತು. ಅವರು ತುಂಬ ಕೋಪದಿಂದ, ನೀನು ಯಾರ ಹತ್ತಿರ ಮಾತನಾಡ್ತಾ ಇದೀಯಾ? ತಲೆಗಿಲೆ ಕೆಟ್ಟಿದ್ಯಾ ನಿನಗೆ? ನಾವು ಹೇಳಿದ್ದನ್ನು ಮರ್ಯಾದೆಯಾಗಿ ಕೇಳು. ನಾನು ಒಂದು ಚಿಟಿಕೆ ಹಾಕಿದರೆ ನಿನ್ನ ಶವ ಕೂಡ ಎಲ್ಲೂ ಸಿಗುವುದಿಲ್ಲ. ಆದ್ದರಿಂದ ನಾನು ಕೊಡುತ್ತಿರುವ ದುಡ್ಡನ್ನು ಮರ್ಯಾದೆಯಾಗಿ ತೆಗೆದುಕೊಂಡು ಬಾಯಿ ಮುಚ್ಚಿಕೊಂಡು ಸುಮ್ಮನೆ ಇರು. ದುಡ್ಡನ್ನು ನಾಳೆ ಬೆಳಿಗ್ಗೆ ನಿನ್ನ ಮನೆಗೆ ಕಳುಹಿಸಿಕೊಡುತ್ತೇನೆ ಎಂದು ಹೇಳಿ ಅವರು ತಕ್ಷಣ ಫೋನ್ ಕಟ್ ಮಾಡಿಬಿಡುತ್ತಾರೆ. ಈಗ ಸೌಮ್ಯಾಳ ತಂದೆಗೆ ಎಲ್ಲ ವಿಷಯ ಅರ್ಥವಾಗಿತ್ತು. ಅವರು ಹೇಳಿದರು, ಸೌಮ್ಯ ಅವರು ತುಂಬ ಶಕ್ತಿ ಇರುವವರು. ಅವರನ್ನು ಎದುರು ಹಾಕಿಕೊಂಡು ನಮ್ಮಿಂದ ಏನೂ ಮಾಡಲು ಸಾಧ್ಯವಿಲ್ಲ. ಅಪ್ಪ, ನನ್ನ ಮೇಲೆ ಅನ್ಯಾಯವಾಗಿದೆ. ನಾನು ಸುಮ್ಮನೆ ಕುಳಿತುಕೊಳ್ಳಲು ಸಾಧ್ಯವಿಲ್ಲ. ಮತ್ತೆ ನೀನೇನು ಮಾಡ್ತೀಯಾ? ಗೊತ್ತಿಲ್ಲ ಅಪ್ಪ, ಆದರೆ ನಾನು ಏನೋ ಒಂದು ಮಾಡಲೇಬೇಕು. ಈ ರೀತಿ ಅನ್ಯಾಯವನ್ನು ನಾನು ಸಹಿಸಿಕೊಳ್ಳುವುದಿಲ್ಲ. ಈಗ ಅವಳು ರೂಮ್ಗೆ ಹೋಗಿ ತುಂಬ ಯೋಚಿಸುತ್ತಿದ್ದಳು. ಅವಳಿಗೆ ಏನು ಮಾಡಬೇಕೆಂದು ಅರ್ಥವಾಗಲಿಲ್ಲ. ನನಗೆ ಯಾರು ನ್ಯಾಯ ಕೊಡುತ್ತಾರೆ? ಪೊಲೀಸರು, ಮೀಡಿಯಾ ಎಲ್ಲರೂ ಕೈ ಎತ್ತಿದ್ದಾರೆ. ನನಗೆ ಯಾರಿಂದ ನ್ಯಾಯ ಸಿಗುತ್ತದೆ? ಅವಳು ಯೋಚಿಸುತ್ತಾ ಅಳುತ್ತಾ ಹಾಗೆ ಮಲಗಿಬಿಡುತ್ತಾಳೆ. ಎಚ್ಚರವಾದ ಮೇಲೆ ಅವಳಿಗೆ ಅವಳ ಸ್ನೇಹಿತರು ನೆನಪಾಗುತ್ತಾರೆ. ಅವಳು ಸ್ನೇಹಿತರ ಗುಂಪಿನಲ್ಲಿ ರಾಹುಲ್ ಅಪ್ಪ ಮಾತನಾಡಿದ ಮಾತುಗಳನ್ನು ಶೇರ್ ಮಾಡುತ್ತಾಳೆ. ದಯವಿಟ್ಟು ನನಗೆ ಹೆಲ್ಪ್ ಮಾಡಿ, ನನ್ನ ಜೊತೆ ಅನ್ಯಾಯವಾಗಿದೆ ಎಂದು ರಿಕ್ವೆಸ್ಟ್ ಮಾಡುತ್ತಾಳೆ. ಗ್ರೂಪ್ನಲ್ಲಿ ನೋಡಿದ ಎಲ್ಲ ಸ್ನೇಹಿತರು ಅವರ ಕಾಲೇಜು ಮಾತ್ರವಲ್ಲದೆ ಸುತ್ತಮುತ್ತಲಿರುವ ಎಲ್ಲ ಕಾಲೇಜಿನವರು ಅಲ್ಲಿಗೆ ಬಂದು ಸೇರುತ್ತಾರೆ. ಯಾರೂ ಕ್ಲಾಸ್ಗಳಿಗೆ ಹೋಗುವುದಿಲ್ಲ. ಎಲ್ಲರೂ ಸೌಮ್ಯಾಳಿಗಾಗಿ ಹೋರಾಟ ಮಾಡುತ್ತಾರೆ. ಯುವಜನ ಒಬ್ಬರಿಗೊಬ್ಬರು ಪೂರ್ತಿಯಾಗಿ ಸೇರಿಕೊಳ್ಳುತ್ತಾರೆ. ಅವರ ಜೊತೆಗೆ ಅವರ ಟೀಚರ್ಸ್ ಕೂಡ ಸಹಕಾರವನ್ನು ನೀಡುತ್ತಾರೆ. ಅವರು ಎಷ್ಟು ಹೋರಾಟ ಮಾಡುತ್ತಾರೆ ಎಂದರೆ ಈಗ ಎಲ್ಲಿ ನೋಡಿದರೂ ಈ ವಿಷಯದೇ ಚರ್ಚೆ ನಡೆಯುತ್ತಿತ್ತು. ಯಾವ ಮೊಬೈಲ್ನಲ್ಲಿ ನೋಡಿದರೂ ಇದೇ ವಿಷಯ, ಎಲ್ಲಿ ನೋಡಿದರೂ ಇದೇ ಪೋಸ್ಟರ್ಗಳನ್ನು ಅಂಟಿಸಿ ಸೌಮ್ಯಾಳ ನ್ಯಾಯಕ್ಕಾಗಿ ಎಲ್ಲರೂ ಹೋರಾಡುತ್ತಿದ್ದರು. ಕೆಲವೇ ದಿನಗಳಲ್ಲಿ ಈ ವಿಷಯ ನ್ಯಾಯಾಲಯದ ಕಣ್ಣಿಗೆ ಬೀಳುತ್ತದೆ. ಆಗ ಕೋರ್ಟ್ನಿಂದ ಆದೇಶವಾಗುತ್ತದೆ, ಅವನನ್ನು ತಕ್ಷಣ ಅರೆಸ್ಟ್ ಮಾಡಬೇಕು ಮತ್ತು ಸೌಮ್ಯಾಳ ಕೇಸನ್ನು ರಿಜಿಸ್ಟರ್ ಮಾಡಬೇಕೆಂದು. ನ್ಯಾಯಾಲಯ ಪೊಲೀಸ್ನವರಿಗೆ ಮತ್ತು ಮೀಡಿಯಾದವರಿಗೆ ಛೀಮಾರಿ ಹಾಕುತ್ತದೆ. ಮುಂದೆ ನ್ಯಾಯಾಲಯದಲ್ಲಿ ಸೌಮ್ಯಾಳಿಗೆ ನ್ಯಾಯ ದೊರೆಯುತ್ತದೆ. ಈಗ ಎಲ್ಲ ಸ್ನೇಹಿತರು ಸೇರಿ ಸೌಮ್ಯಾಳಿಗೆ ನ್ಯಾಯವನ್ನು ಕೊಡಿಸಿದ್ದರು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.